ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಇಲ್ಲಿ ಕುರ್ಚಿಗಾಗಿ ಕಿತ್ತಾಟ ನಡೀತಾ ಇದೆ ಉಗ್ರಂ ಮಂಜು ಆ್ಯಂಡ್ ಮೋಕ್ಷಿತ್ ಅವರ ಮಧ್ಯೆ. ನಿಮ್ಗೆ ಗೊತ್ತಿರೋ ಆಲ್ರೆಡಿ ಈ ವಾರದ ಒಂದು ಬಿಗ್ ಬಾಸ್ ಒಂದು ಮನೆ ಬಿಗ್ ಬಾಸ್ ಸಾಮ್ರಾಜ್ಯವಾಗಿ ಆ, ಬದಲಾಗಿದೆ. ಜೊತೆಗೆ ಆ ಒಂದು ಸಾಮ್ರಾಜ್ಯಕ್ಕೆ ಆ, ಮಹಾರಾಜ ಆಗಿರುವಂಥದ್ದು ಉಗ್ರಂ ಮಂಜು ಅವರು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಮತ್ತೊಬ್ಬರ ಒಂದು ಎಂಟ್ರಿ ಆಗಿದೆ, ಅದು ಮಹಾರಾಣಿ ಮೋಕ್ಷಿತ್ ಅವರದ್ದು. ಬಿಗ್ ಬಾಸ್ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಒಂದು ಟ್ವಿಸ್ಟ್ನ ತೊಗೊಂಬಂದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಮೋಕ್ಷಿತ್ ಅವರನ್ನ ಮಹಾರಾಣಿ ಯುವರಾಣಿಯಾಗಿ ಮಾಡಿರುವಂಥದ್ದು, ಮಹಾರಾಣಿ ಅಲ್ಲ ಯುವರಾಣಿಯಾಗಿ ಮಾಡಿರುವಂಥದ್ದು ಒಂದು ಸಖತ್ ಟ್ವಿಸ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Because of Ugra Manju and ಇವಾಗ ಮೋಕ್ಷಿತ್ ಅವರಿಗೆ ಆಗದೇ ಇರುವಂಥ ಕಾರಣಕ್ಕೆ ಸೊ ಅವರನ್ನ ಇವಾಗ ಇಬ್ಬರ ಮಧ್ಯೆ ಒಂದು ರೀತಿಯಲ್ಲಿ ಬೆಂಕಿ ಹಚ್ಚುವಂಥ ಕೆಲಸ ನಡೀತಾ ಇದೆ. ಆ್ಯಂಡ್ ಅದು ತುಂಬ ಜೋರಾಗಿ ಹತ್ಕೊಳ್ಳುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ಅಂತ ಅನ್ಸುತ್ತೆ. ಇಲ್ಲಿ ಆಲ್ರೆಡಿ ಒಬ್ಬ ಮಹಾರಾಜನಾಗಿ ಉಗ್ರಂ ಮಂಜು ಇದ್ದಾರೆ, ಅದಕ್ಕೆ ಅವರ ಸಹೋದರಿ ಯುವರಾಣಿಯಾಗಿ ಮೋಕ್ಷಿತ್ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಇದು ಯಾವ ರೀತಿಯಲ್ಲಿ ಟಾಸ್ಕ್ ಮುಂದೆ ಹೋಗುತ್ತೆ ಅಂತಂದರೆ ಮೇ ಬಿ ಯುವರಾಣಿಯಾದಂಥ ಮೋಕ್ಷಿತ್ ಅವರಿಗೆ ಒಂದು ಟಾಸ್ಕ್ ಇರುತ್ತೆ. ಅದು ಆ, ಯಾವ ರೀತಿಯಲ್ಲಿ ಪ್ರಜೆಗಳಂತ ಏನಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ ಅಥವಾ ಕಂಟೆಸ್ಟೆಂಟ್ ಅಂತ ನಾವೇನು ಹೇಳ್ತೀವಿ, ಸೊ ಅವರನ್ನು ಅವರ ಕಡೆಗೆ ಒಂದು ರೀತಿಯಲ್ಲಿ ತೊಗೊಬೇಕು ಕರ್ಕೊಬೇಕಾಗತ್ತೆ. ಸೊ ಆ ರೀತಿಯ ಒಂದು ಜನ ಬೆಂಬಲ ಸಿಕ್ಕಾದ್ಮೇಲೆ ಸೊ ಆ ಎಲ್ಲ ಒಂದು ಬಿಗ್ ಬಾಸ್ ಮನೆಯ ಮಹಾರಾಜನ ಕಂಟ್ರೋಲ್ ಏನಿರುತ್ತೆ ಅದು ಆ, ಯುವರಾಣಿಯಾದಂಥ ಮೋಕ್ಷಿತ್ ಅವ್ರ ಕೈಗೆ ಹೋಗುತ್ತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಆಗ್ತಿರುವಂಥದ್ದು ಎಲ್ಲ ಒಂದು ಪ್ರಜೆಗಳ ಒಂದು ಮನಸ್ಸನ್ನು ಗೆದ್ದಿರುವಂಥದ್ದು ಯುವರಾ ಯುವರಾಣಿ ಮೋಕ್ಷಿತ ಅಂತ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗಿದೆ. Because of ಅಲ್ಲಿ ಎಲ್ಲರೂ ಕೂಡ ಮೋಕ್ಷಿತ ಅವರಿಗೆ ಜೈಕಾರ ಕೂಡ ಆಗ್ತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಜೋರಾಗಿ ವಾಯ್ಸ್ ಕೇಳಿ ಬಂದಿರುವಂಥದ್ದು ಧನರಾಜ್ ಅವ್ರದ್ದು ಆ್ಯಂಡ್ ಹನುಮಂತು, ಇವರೆಲ್ಲ ಅವರ ಒಂದು ಸೇವೆಗಾಗಿ ಹೋಗ್ತಾ ಇದ್ದಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಬಿಗ್ ಬಾಸ್ ಮಹಾರಾಜನಾದಂಥ ಉಗ್ರಂ ಮಂಜು ಅವರು ತುಂಬ ಒಂದು ರೀತಿಯಲ್ಲಿ ವಿಚಲ ಅದಕ್ಕೆ ಸೊ ಆ ರೀತಿಯಲ್ಲಿ ಕಾಣಿಸ್ಕೊಂತ ಫ್ರಸ್ಟ್ರೇಷನ್ ಕಾಣಿಸ್ತಿದೆ ಅವ್ರ ಮುಖದಲ್ಲಿ ನೋಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಆ, ಯಾರು ಆ, ಯುವರಾಣಿಯಾದಂಥ ಮೋಕ್ಷಿತ ಅವರು ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗುವಂಥದ್ದು, ಜೊತೆಗೆ ಕ್ಯಾಪ್ಟನ್ ಕುರ್ಚಿ ಮೇಲೆ ಅಲ್ಲೇನು ಗಾರ್ಡನಲ್ಲಿ ಚೇರ್ ಇಟ್ಟಿದ್ದಾರೆ. ಸೊ ಅದಕ್ಕೋಸ್ಕರನೇ ಈ ಒಂದು ಪ್ರೋಮೋದಲ್ಲಿ ಕಿತ್ತಾಟ ನಡೀತಿರುವಂಥದ್ದು, ಅದು ನಮ್ಮ ಚೇರು ಅನ್ನೋ ರೀತಿಯಲ್ಲಿ ಕ್ಯಾಪ್ಟನ್ ಮಂಜು ಅವರು ಹೇಳ್ಕೊತಿದ್ದಾರೆ. ಬಟ್ ಸೊ ಅದಕ್ಕೋಸ್ಕರ ಅಲ್ಲಿ ಕಿತ್ತಾಟ ನಡೆಯುವಂಥದ್ದು. ಆ್ಯಂಡ್ ಅಲ್ಲಿ ಆ, ಯಾರು ನಮ್ಮ ಉಗ್ರಂ ಮಂಜು ಅವರು ತುಂಬ ಅಲ್ಲಿ ಫ್ರಸ್ಟ್ರೇಟೆಡ್ ಆಗಿ ಕಾಣಿಸ್ತಿದ್ದಾರೆ. ಸೊ ಆ್ಯಂಡ್ ಅಲ್ಲಿ ಯಾರು ಹನುಮಂತನಿಗೆ ಮತ್ತು ಶಿಶಿರ್ಗೆ ಎತ್ತಿ ಬಿಸಾಕಿರೋ ರೀತಿಯಲ್ಲಿ ಕೂಡ ಕಾಣಿಸ್ತಾ ಇದೆ. ಬಿ- ಏನಕ್ಕೆ ಅಂತಂದರೆ ಇಲ್ಲಿ ಕ್ಯಾಪ್ಟನ್ ಬೇರೆ ಆ್ಯಂಡ್ ರಾಜ ಮಹಾರಾಜ ಅನ್ನೋದೇ ಬೇರೆ ಅನ್ನೋ ರೀತಿಯಲ್ಲಿ ಅವರು ಅಂದ್ಕೊಂಡಿದ್ದಾರೆ. ಬಟ್ ನನಗೆ ಗೊತ್ತಾಗ್ತಿಲ್ಲ ಇವಾಗ ಕ್ಯಾಪ್ಟನ್ ಆದವರು ಕೂಡ ಟಾಸ್ಕಲ್ಲಿ ಬಂದಿರೋದ್ರಿಂದ ಇಡೀ ಒಂದು ಬಿಗ್ ಬಾಸ್ ಸಾಮ್ರಾಜ್ಯನೇ ಆ, ಒಂದು ಬಿಗ್ ಬಾಸ್ ಅನ್ನೋ ಮನೆಯೇ ಒಂದು ರೀತಿಯಲ್ಲಿ ಸಾಮ್ರಾಜ್ಯ ಅನ್ನೋ ಒಂದು ರೀತಿಯಲ್ಲಿ ಕನ್ವರ್ಟ್ ಆದಮೇಲೆ ಅಲ್ಲಿ ಟಾಸ್ಕ್ ಅಂತ ಬಂದಾಗ ಅಲ್ಲಿ ಮೇ ಬಿ ಕ್ಯಾಪ್ಟನ್ ಅನ್ನೋದು ವರ್ಕ್ ಆಗುತ್ತಾ ವರ್ಕ್ ಆಗಲ್ಲ ಅನ್ನೋದು ಬಿಗ್ ಬಾಸ್ನೇ ಹೇಳ್ಬೇಕು ಅವ್ರು. ಯಾಕಂತಂದರೆ ಒಂದೊಂದು ಟೈಮಲ್ಲಿ ಒಂದೊಂದು ರೀತಿಯಲ್ಲಿ ವರ್ತನೆ ಮಾಡ್ತಿರ್ತಾರೆ ಅವರು. Because ಇವಾಗ ಒಂದು ಸಾಮ್ರಾಜ್ಯಕ್ಕೆ ಯುವರಾಣಿ ಅಥವಾ ರಾಜ ಅಂತಂದಮೇಲೆ ಕ್ಯಾಪ್ಟನ್ನು ಅದು ಇದು ಮ್ಯಾಟ್ರಿ ಬರಲ್ಲ ಅಲ್ಲಿ. ಬಿಗ್ ಬಾಸ್ ಕ್ಯಾಪ್ಟನ್ ಬಿಡಾಕೆ ಮೂಲ ಓಕೆ ನಿಯಮ ಇದ್ರೂ ಸೊ ಇಲ್ಲಿ ಟಾಸ್ಕ್ ಅಂತ ಬಂದಾಗ ಅದು ಮ್ಯಾಟ್ರ್ ಆಗುತ್ತಾ ಆಗಲ್ವಾ? ಒಂದು ವೇಳೆ ಮ್ಯಾಟ್ರ್ ಆಗುತ್ತೆ ಅಂತಂದರೆ ಇವಾಗ ಯುವರಾಣಿಯಾದಂಥ ಮೋಕ್ಷಿತವರು ಅಥವಾ ಬೇರೆ ಮನೆಯವರು ಕೂಡ ಕ್ಯಾಪ್ಟನ್ ಅನುಮತಿ ಇಲ್ಲದೇ ಬಿಗ್ ಬಾಸ್ ಮನೆಯ ಒಂದು ಆ ಕ್ಯಾಪ್ಟನ್ ರೂಮ್ ಆದರೂ ಆಗಿರ್ಬೋದು ಅಥವಾ ಕ್ಯಾಪ್ಟನ್ ಕುರ್ಚಿ ಅಂತ ಏನು ಗಾರ್ಡನಲ್ಲಿ ಹಾಕಿರ್ತಾರೆ ಅದ್ರ ಮೇಲ್ಗಡೆ ಕೂರೋ ಹಾಗಿಲ್ಲ. ಓಕೆ, ಒಂದು ವೇಳೆ ಅದು ಬಿಗ್ ಬಾಸ್ ಟಾಸ್ಕಲ್ಲಿ ಅದೇನು ಮ್ಯಾಟ್ರೇ ಆಗೋದಿಲ್ಲ, ಅಂತಂದರೆ ಹೋಗಬಹುದು, ಕೂರಬಹುದು. ಸೊ ಇದಕ್ಕೆ ಅದೇ ಒಂದು ಕಾರಣಕ್ಕೋಸ್ಕರನೇ ಆ ಕುರ್ಚಿ, ಕ್ಯಾಪ್ಟನ್ ಕುರ್ಚಿಗೋಸ್ಕರ ಇಲ್ಲಿ ಕಿತ್ತಾಟ ನಡಿ ನಡೀತಿರುವಂಥದ್ದು. ಫಸ್ಟು ಅಲ್ಲಿ ಮೋಕ್ಷಿತ್ ಅವರು ಒಳಗಡೆ ಹೋಗುವಂಥ ಪ್ರಯತ್ನ ಮಾಡ್ತಾರೆ, ಕ್ಯಾಪ್ಟನ್ ರೂಮ್ಗೆ ಬರೋ ಹಾಗಿಲ್ಲ, ನಾಯಕನ ರೂಮ್ಗೆ ಬರೋ ಹಾಗಿಲ್ಲ ಅಂತ ಅಲ್ಲಿ ವಾರ್ ಮಾಡ್ತಾರೆ ಯಾರು, ಉಗ್ರ ಮಂಜು ಅವರು. ಜೊತೆಗೆ ಅಲ್ಲಿ ಗಾರ್ಡನ್ನಲ್ಲಿ ಇದ್ದಂತಹ ಒಂದು ಕ್ಯಾಪ್ಟನ್ ಚೇರ್ ಏನಿದೆ ಅದ್ರ ಮೇಲೆ ಕೂತಿರುವಾಗ ಸೊ ಅವರು ಅಲ್ಲಿ ಕೂಡ ಹೇಳ್ತಾರೆ, ಇದು ಕ್ಯಾಪ್ಟನ್ ನಾಯಕನ ಕುರ್ಚಿ, ಇದು ನಮ್ಮ ಹಕ್ಕು, ನಮ್ಮ ಕುರ್ಚಿ ಅನ್ನೋ ರೀತಿಯಲ್ಲಿ ಅಲ್ಲಿ ವಾದ ಮಾಡ್ತಾರೆ. ಸೊ ಅಲ್ಲಿ ಒಂದು ಯುದ್ಧ ನಡೆಯುವಂಥದ್ದು. ಎಲ್ಲರೂ ಕೂಡ ಅಲ್ಲಿ ಯುವರಾಣಿಯ ಹತ್ರನೇ ಹೋಗಿ ನಿಂತ್ಕೊಂಡಿರ್ತಾರೆ. ಕಾರಣ ಇವಾಗ ಆಲ್ರೆಡಿ ಇಷ್ಟು ಒಂದು ಒಂದು ದಿನ ಅಥವಾ ಎರಡು ದಿನ ನೋಡಿರ್ತಾರೆ ಉಗ್ರ ಮಂಜು ಅವರ ಒಂದು ಆ ಮಹಾರಾಜರ ಒಂದು ಆ ಒಂದು ಆಳ್ವಿಕೆ ಜೊತೆಗೆ ಅವರ ಒಂದು ದರ್ಪ ಅದು ಇದೆಲ್ಲ ನೋಡಿರ್ತಾರಲ್ಲ. ಸಡನ್ನಾಗಿ ಯುವರಾಣಿ ಬಂದಾದ್ಮೇಲೆ ಎಲ್ಲರೂ ಕೂಡ ಅವ್ರ ಮೇ ಅವ್ರ ಜೊತೆಗೆ ವಾಲುವಂಥದ್ದು ಅದು ಸರ್ವೇ ಸಾಮಾನ್ಯ. ಅದೇ ರೀತಿಯಲ್ಲಿ ಎಲ್ಲರೂ ಕೂಡ ಅವ್ರ ಜೊತೆಗೆ ಇದ್ದಾರೆ, ಯುವರಾಣಿಯವ್ರ ಜೊತೆಗೇನೆ. ಸೊ ಇಲ್ಲಿ ಉಗ್ರ ಮಂಜುಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಆ್ಯಂಡ್ ಆ ಒಂದು ಚೇರ್ ಮೇಲೆ ಕೂತಿರೋದ್ರಿಂದ ಅದು ನಾಯಕನ ಚೇರು, ಅಂದರೆ ಕ್ಯಾಪ್ಟನ್ ಚೇರು ಅನ್ನೋ ರೀತಿಯಲ್ಲಿ ಅವರು ವಾದ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಬೇಕು ಯಾವ ರೀತಿಯಲ್ಲಿ ಬೆಂಕಿ ಹೊತ್ಕೊಳ್ಳುತ್ತೆ, ಏನು ಎತ್ತ ಅಂತ ಹೇಳ್ಬಿಟ್ಟು ಅಲ್ಲಿ ಫಿಸಿಕಲಾಗಿ ಎತ್ತಾಕುವಂಥದ್ದೆಲ್ಲ ನಡೀತಾ ಇದೆ ಅಲ್ಲಿ. ಸೊ ಇದು ಎಲ್ಲ ಮ್ಯಾಟ್ರ್ ಆಗುತ್ತಾ, ಯಾವುದಕ್ಕೆ ಮ್ಯಾಟ್ರ್ ತೊಗೊತಾರೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಎತ್ತಾಕುವಂಥದ್ದೆಲ್ಲ ಫಿಸಿಕಲ್ ಅನ್ನೋ ರೀತಿಯಲ್ಲಿ ಅನಿಸುತ್ತೆ. ಸೊ ನೋಡುವ ಏನಾಗುತ್ತೆ ಅಂತ. ಓಕೆ, ಸೊ ನಿಮ್ಗೆ ಏನು ಅನಿಸುತ್ತೆ? ಸೊ ಈ ಪ್ರೊಮೋದಲ್ಲಿ ಇದ್ದಂಥ ವಿಷಯಗಳೆಷ್ಟು? ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಗೆ ಮಹಾರಾ ಯುವರಾಣಿ ಅವರ ಒಂದು ಎಂಟ್ರಿ ಆಗಿದೆ. ಅದು ಮೋಕ್ಷಿತ್ ಅವರನ್ನು ಬಿಗ್ ಬಾಸ್ ಅವ್ರು ಹೆಂಗೆ ನೋಡಿ ಹೆಂಗೆ ಆಟ ಮಾಡಿದ್ರು, ಬೇರೆ ಯಾರನ್ನು ಬೇಕಾದ್ರೂ ಮಾಡ್ಬೋದಾಗಿತ್ತು, ಬಟ್ ಮೋಕ್ಷಿತ್ ಅವ್ರನ್ನ ಏನಕ್ಕೆ ಮಾಡಿದ್ರು ಅಂತಂದರೆ ಉಗ್ರ ಮಂಜು ಕಂಡ್ರೆ ಅವ್ರಿಗೆ ಆಗೋದಿಲ್ಲ. ಸೊ ಒಂದು ರೀತಿಯಲ್ಲಿ <laughs> ಕಿತ್ತಾಟ ಚೆನ್ನಾಗಿರುತ್ತೆ ಅನ್ನೋ ರೀತಿಯಲ್ಲಿ ಅದಕ್ಕೋಸ್ಕರ ಇವರನ್ನು ಮಾಡಿದ್ದಾರೆ. ಸೊ ಗೊತ್ತಿಲ್ಲ ಯಾವ ರೀತಿಯಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಈ ಒಂದು ಎಪಿಸೋಡಲ್ಲಿ ಹೋಗುತ್ತೆ ಅಂತ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.